ವೀಕ್ಷಕರೇ ನಮಸ್ಕಾರ. ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಕಾವ್ಯ ಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರಲಿರುವ ಕಾವ್ಯ ಸರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿಯವರು ತಮ್ಮ ಸ್ವರಚಿತ ಪದ್ಯವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಈ ವಾರ ವಿದ್ಯಾನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಂಗ್ಲ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಉದಯೋನ್ಮುಖ ಕವಿ ಶ್ರೀನಿವಾಸ್ ದೇಸಾಯಿ ಅವರು ಇಂದಿನ ಕಾವ್ಯ ಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲಿದ್ದಾರೆ. ಮೂಲತಃ ಪಕ್ಕದ ಯಲಬುರ್ಗಾ ತಾಲೂಕಿನ ತಲ್ಲೂರು ಗ್ರಾಮದವರಾದ ಇವರು ಮಾನವೀಯ ಮೌಲ್ಯವುಳ್ಳ ಸರಳ ವ್ಯಕ್ತಿತ್ವದವರು. ಕ್ರಿಯಾಶೀಲ ಸೃಜನಶೀಲ ಬೋಧನೆ ಮೂಲಕ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಶ್ರಮಿಸುತ್ತಿದ್ದಾರೆ. ಜೊತೆಗೆ ಸಾಹಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುವ ದೇಸಾಯಿ ಮೇಷ್ಟ್ರು ರಾಜ್ಯ ಜಿಲ್ಲಾ ಮಟ್ಟದ ದಿನಪತ್ರಿಕೆ, ವಾರಪತ್ರಿಕೆಗಳಲ್ಲಿ ಕತೆ, ಕವನ ಸೇರಿದಂತೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಪ್ರಚಲಿತ ಲೇಖನಗಳನ್ನು ಬರೆಯುತ್ತಾ ಓದುಗರ ಗಮನ ಸೆಳೆಯುತ್ತಿದ್ದಾರೆ. ದೂರದರ್ಶನ ಚಂದನದಲ್ಲಿ ಮೂಡಿ ಬರುವ ಥಟ್ ಅಂತ ಹೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಿಡಿ ಮತ್ತು ಪುಸ್ತಕ ಬಹುಮಾನ ಪಡೆದುಕೊಂಡಿದ್ದಾರೆ. ಇವರ ಬಹುಮುಖ ಪ್ರತಿಭೆಗೆ ಕೊಪ್ಪಳ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಸೇರಿ ಹಲವು ಗೌರವ ಪುರಸ್ಕಾರ, ಸಂಘ ಸಂಸ್ಥೆಗಳ ಗೌರವಗಳಿಗೆ ಭಾಜನರಾಗಿದ್ದಾರೆ. ಸದ್ಯ ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯ ಕಾವ್ಯ ಭಾನು ವೇದಿಕೆಯಲ್ಲಿದ್ದು, ಕವನ ವಾಚನಕ್ಕೂ ಮುನ್ನ ಮೊದಲಿಗೆ ಅವರೊಂದಿಗಿಷ್ಟು ಮಾತನಾಡಿಸೋಣ ಬನ್ನಿ.
ಹೇಳ್ತೀನಿ.
ನಮಸ್ಕಾರ.
ನಮಸ್ತೆ ಸರ್.
ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಕಾವ್ಯ ಭಾನುವಿಗೆ ತಮಗೆ ಸ್ವಾಗತ. ತಾವು ಸಾಹಿತ್ಯ ಕೃಷಿ ಆರಂಭಿಸಿದ್ದು ಯಾವ ವಯಸ್ಸಿನಲ್ಲಿ ಸರ್?
ನಾನು ಪಿ ಯು ಸಿ ಹಂತದಲ್ಲಿದ್ದಾಗ ಸರ್, ಪಿ ಯು ಸಿ ಹಂತದಲ್ಲಿದ್ದಾಗಲೇ ಒಂದು ಕವನವನ್ನು ಬರೆದಿದ್ದೆ. ಅದನ್ನು ಪತ್ರಿಕೆಗೂ ಕೂಡ ಕಳಿಸಿದ್ದೆ. ಅದು ಪ್ರಕಟ ಆಯಿತು. ಅದು ಕೂಡ ಕನ್ನಡ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಸಣ್ಣ ಕವನ. ಅವತ್ತೇ ನನಗೆ ಪ್ರೇರಣೆ ಸಿಕ್ತು ಸಾಹಿತ್ಯವನ್ನು ರಚನೆ ಮಾಡೋದಕ್ಕೆ.
ಯಾರು ಪ್ರೇರಣೆ ಅದು ನಿಮ್ಗೆ ಅದು ಕವನ ಬರೀಲಿಕ್ಕೆ?
ಕವನ ಬರೀಲಿಕ್ಕೆ ಸರ್, ಒಂದು ಸಾರಿ ನಾವು ಪ್ರವಾಸಕ್ಕೆ ಹೋಗಿದ್ವಿ. ಅಲ್ಲಿ ಈ ನಮ್ಮ ಕನ್ನಡದ ಧ್ವಜಗಳನ್ನು ಈ ಆಚರಣೆ ಆದ ತಕ್ಷಣ ಕನ್ನಡ ಮತ್ತು ಈ ಸ್ವಾತಂತ್ರ್ಯ ದಿನಾಚರಣೆ ಪ್ಲಾಸ್ಟಿಕ್ ಧ್ವಜಗಳನ್ನು ಎಲ್ಲಿ ಬೇಕಲ್ಲೇ ಎಸೆದು ಬಿಟ್ಟಿದ್ರು ಕಸದ ಬುಟ್ಟಿಯಲ್ಲಿ.
ಹ್ಮ್ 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 ಹ್ಮ್
ಅವುಗಳನ್ನು ನೋಡಿದಾಗ ಒಂದು ಲೇಖನ ಬರೆಯೋಣ ಅಂತ ಅನ್ಕೊಂಡಿದ್ದೆ ನಾನು. ಅವಾಗ ಅಷ್ಟೊಂದು ಪ್ರೌಢಿಮೆ ಇರಲಿಲ್ಲ.
ಪ್ರಬುದ್ಧತೆ ಹ್ಮ್
ಕವನ ಬರೆಯೋದು ಸುಲಭ ಸರ್, ಲೇಖನ ಬರೆಯೋದು ಕಷ್ಟ.
ಕಷ್ಟ. ಹ್ಮ್ ಹ್ಮ್
ಹ್ಮ್ ಇದ್ದ ಒಂದು ಪದಗಳನ್ನ ಬಳಸ್ಕೊಂಡು ನಾನು ಅಲ್ಲಿ ಒಂದು ಕವನವನ್ನು ಬರೆದು ಕೆಲವು ಪತ್ರಿಕೆಗಳಿಗೆ ಕಳಿಸಿದೆ.
ಹ್ಮ್ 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 ಅದೇ ಪ್ರೇರಣೆ.
ಅದು ಪ್ರಕಟ ಆಗಿತ್ತು. ಅದೇ ನನಗೆ ಪ್ರೇರಣೆ ಆಯಿತು. ಹ್ಮ್ ಪ್ಲಾಸ್ಟಿಕ್ ನಿಷೇಧವಾಗಲಿ ಅಂತ, ಕನ್ನಡದ ಧ್ವಜ ಉಳಿಲಿ, ಇವೆಲ್ಲ.
ಇವಾಗ ಎಷ್ಟು ವರ್ಷ ಆಯ್ತು ಸರ್ ಅದು?
ಅದು ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಗಿರ್ಬೇಕು ಸರ್. ಇಪ್ಪತ್ತೈದು.
ಇಪ್ಪತ್ತೈದು ವರ್ಷ.
ಇಲ್ಲಿವರೆಗೆ ಎಷ್ಟು ನೀವು ಕವಿತೆಗಳನ್ನು ಬರೆದಿದ್ದೀರಿ?
ಸುಮಾರು ನೂರಾರು ಕವಿತೆಗಳನ್ನು ಬರೆದಿದ್ದೀನಿ ಸರ್. ವಾರದಲ್ಲಿ ಒಂದು ಎರಡು ಇದ್ದೇ ಇರುತ್ತೆ. ಒಂದು ಲೇಖನ, ಒಂದು ಕವಿತೆ.
ಹ್ಮ್
ಒಂದು ಮೂರ್ನಾಲ್ಕು ಪತ್ರಿಕೆಯವರಂತರೂ ನಮಗೆ ಅವರು ನೀವು ಬರೀಲೇಬೇಕು ಸರ್, ವಾರದಲ್ಲಿ ಯಾವುದಾದ್ರೂ ದಿನಾಚರಣೆಗಳು ಬಂದಾಗ ಮುಂಚಿತವಾಗಿಯೇ ತಿಳಿಸ್ತಾರೆ.
ಹ್ಮ್
ಯಾಕೆಂದ್ರೆ ಈಗಾಗಲೇ ಅವ್ರದ್ದು ನಮ್ಮದು ಒಡನಾಟ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್
ದಿನಾಚರಣೆ ಯಾವುದಾದ್ರೂ ವಿಶೇಷ ದಿನಗಳು ಬಂದರೆ ಹದಿನೈದು ದಿವಸ ಮುಂಚೆನೇ ತಿಳಿಸ್ತಾರೆ, ಸರ್ ನಿಮ್ಗೊಂದು ಇದನ್ನು ಬರೆಯೋದಕ್ಕೆ ನಿಮ್ಗೆ ಇದನ್ನು ಕೊಡ್ತಿದ್ವಿ, ನಿಮ್ಗೆ ಅವಕಾಶ ಸಿಕ್ಕಾಗ ಬಿಡುವಾದಾಗ ಒಂದು ದಿನ ಬರೆದು ನಮಗೆ ಕಳಿಸ್ರಿ ಅನ್ನುವಂತಹ ಒಂದು ಒಳ್ಳೆ ಒಂದು ಪತ್ರಿಕೆಯವರ ಜೊತೆ ನಾವು ಒಡನಾಟ ಇಟ್ಕೊಂಡಿರೋದ್ರಿಂದ ಶನಿವಾರ ಮತ್ತು ರವಿವಾರ ವಾರದಲ್ಲಿ ಒಂದು ಒಂದು ತಾಸು ಅಥವಾ ಎರಡು ತಾಸು ನಾನು ಸಾಹಿತ್ಯಕ್ಕೋಸ್ಕರ, ಕವನ ರಚನೆ ಮಾಡೋದಕ್ಕೋಸ್ಕರನೇ ಅದನ್ನು ನಿಗದಿಪಟ್ಟರೆ ಮೀಸಲಿಟ್ಟಿರ್ತೀನಿ ಸರ್.
ಹ್ಮ್ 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 ಮೀಸಲಿಡ್ತೀರಿ. ಆ ನಿಮ್ ಕವಿ ಸಮಯ ಸಿಗ್ತೈತೆ ಸರ್? ಆ ಕವಿತೆ ರಚನೆ ಮಾಡ್ಬೇಕಂತ ಕೊಡ್ತಾ ಇದ್ದಾಗ ಆ ಕವಿ ಸಮಯ ನಿಮ್ಗೆ ಸಿಗ್ತೈತ?
ಹ್ಞೂ
ಅದ್ರ ಭಾವಾರ್ಥ ಅದು ಮೂಡ್ ಹೊರಮೂಡ್ಬೇಕನ್ನಪ್ಪ ಅನ್ನಂದ್ರೆ ಆ ಅದು ಸಮಯ ಬೇಕು.
ಹಾಂ ಸರ್, ಸಮಯ ಬೇಕು ಸರ್. ಈಗ ನಾವು ಒಂದು ವಿಷಯವನ್ನು ತಗೊಂಡು ಅದರ ಬಗ್ಗೆ ಅಧ್ಯಯನ ಮಾಡಿದಾಗ ಸ್ವಲ್ಪ, ಇವತ್ತು ನಾನೀಗ ಕನ್ನಡ ಭಾಷೆ ಬಗ್ಗೆ ಬರಿತೀನಿ ಅಂದರೆ ಅಲ್ಲಿ ಕನ್ನಡ ಭಾಷೆಯ ಈ ಈಗಿನ ಪರಿಸ್ಥಿತಿ ಹೇಗಿದೆ, ಅದರಿಂದ ನನ್ನ ಕವನದಿಂದ ಜಾಗೃತಿ ಮೂಡಿಸ್ಲಿಕ್ಕೆ ಸಾಧ್ಯ ಇದೆಯಾ, ಹೀಗೆಲ್ಲ ನಾವು ಯೋಚನೆ ಮಾಡಿದಾಗ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಕೂತ್ಕೊಂಡಾಗ ಕವನ ಬರೆಯೋದಕ್ಕೆ ಸಾಧ್ಯ ಇದೆ ಸರ್, ಮಾಡ್ಬೋದು.
ಹ್ಮ್ ಹಾಗಾದ್ರೆ ನಿಮ್ದು ಯಾವ ಪ್ರಕಾರದ ಕವಿತೆ ಅದು? ಈ ಎರಡು ಸಾಲಿನೋ ನಾಲ್ಕು ಸಾಲಿನೋ ಏನೋ ಬಂಡಾಯ ಸಾಹಿತ್ಯನೋ?
ಇಲ್ಲ ಸರ್, ನಾ ಇಲ್ಲ ನಂದು ಸರ್ ವಿಶೇಷವಾಗಿ ಹದಿನಾರರಿಂದ ಇಪ್ಪತ್ತು ಸಾಲಿನ, ಹದಿನಾರು ಸಾಲು ಅಥವಾ ಇಪ್ಪತ್ತು ಸಾಲಿನ ಒಂದು ಪದ್ಯವನ್ನ ನಾನು ಯಾವಾಗಲೂ ಕವನವನ್ನ ಜಾಸ್ತಿ ರಚನೆ ಮಾಡೋದು.
ಹ್ಮ್ ಹ್ಮ್
ಆ ವಿಶೇಷವಾಗಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕಳಕಳಿಯನ್ನ ಹೊಂದಿರತಕ್ಕಂಥವು.
ಹ್ಮ್ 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 ಅವೇ ಎಲ್ಲ ಇಲ್ಲ.
ಬಂಡಾಯ ಅವೆಲ್ಲ ಇಲ್ಲ, ಅವ್ಯಾವುದೂ ಇಲ್ಲ ಸರ್.
ಹ್ಮ್
ಸಾಮಾಜಿಕವಾಗಿ ಉಪಯೋಗ ಆಗಿರಬೇಕು ಅದು ನನ್ನ ಮಕ್ಕಳಿಗೆ ವಿಶೇಷವಾಗಿ ಶೈಕ್ಷಣಿಕ ಆ ಉದ್ದೇಶಗಳನ್ನು ಇಟ್ಕೊಂಡು ನಾನು ಕವನಗಳನ್ನ ಜಾಸ್ತಿ ಬರೆದಿರ್ತೇನೆ.
ಹ್ಮ್ ಹ್ಮ್ ಅದೇ ಮೊದಲಿಗೆ ಹೇಳಿದ
ಬರೆದಿರೋ ಕವನಗಳೆಲ್ಲವೂ ಹೆಚ್ಚಾಗಿ ಅವೇ ಇದಾವೆ ಸರ್.
ಅವೇ ಇದು ಆರಂಭದಲ್ಲಿ ಕನ್ನಡ ಬಾವುಟದ ಬಗ್ಗೆನೇ ಹೇಳಿದೆ.
ಅದೇ ಅದೇ ಸರ್, ಅದು ಅವಾಗಿಂದನೇ ಅದು ಬಹುಶಃ ಪ್ರೇರಣೆಯಾಗಿ ಕನ್ನಡದ ಮತ್ತು ಉಳಿವಿನ ಬಗ್ಗೆ ಸಾಕಷ್ಟು ನಾನು ಅವನ ಕವನಗಳನ್ನು ಬರಿತಾನೆ ಇದ್ದೀನಿ.
ಹ್ಮ್
ಮೊನ್ನೆ ಇಲ್ಲಿ ನಮ್ಮ ಕುಷ್ಟಗಿ ಕಸಾಪದಿಂದ ಒಂದು ಕಾರ್ಯಕ್ರಮ ಆಯಿತು, ಕವಿಗೋಷ್ಠಿ ಇತ್ತು.
ಕವಿಗೋಷ್ಠಿ. ಹ್ಮ್
ಅವತ್ತು ಕೂಡ ನಾನು ನಂಬರ್ ಒನ್ ಕನ್ನಡಿಗರಾಗೋಣ ಅನ್ನುವಂತಹ ಒಂದು ಕವನವನ್ನ ವಾಚನೆ ಮಾಡಿದೆ.
ಹ್ಮ್ ಹ್ಮ್ ವಾಚನೆ ಮಾಡಿದ್ರಿ. ತಾವು ಈಗ ಕವನ ಸಂಕಲನಗಳನ್ನು ಎಷ್ಟಾದ್ರೂ ಹೊರಗಡೆ ತಂದಿದ್ದೀರಿ?
ಒಂದು ಆಗಿದೆ ಸರ್, ಈಗ ಎರಡು ಮೂರು ತಯಾರಿಯಲ್ಲಿದ್ದಾವೆ.
ಹ್ಮ್
ಅವುಗಳಿಗೆ ಪ್ರಕಾಶಕರನ್ನ ಹುಡುಕ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸಿಕ್ಕರೆ ಅವುಗಳು ಕೂಡ ಇನ್ನೂ ಕೆಲವು ದಿನಗಳಲ್ಲಿ ಒಂದು ಪ್ರಕಟಗೊಳ್ಬೋದು.
ಆ ನಿಮ್ ಪ್ರಕಟಗೊಂಡ ಚೊಚ್ಚಲ ಕವನ ಸಂಕಲನ ಏನಾದ್ರು ಕುರಿತು ತಂದಿದ್ದೀರಾ ಸರ್ ಇಲ್ಲಿ ಇವಾಗ? ಇಲ್ಲ ಅಲ್ಲ, ತಂದಿದ್ರೆ ನಾವು ವೀಕ್ಷಕರಿಗೆ ಡಿಸ್ಪ್ಲೇ ಮಾಡ್ಬೋದಿತ್ತು.
ಇಲ್ಲ ಸರ್, ಇಲ್ಲಿ ತಂದಿಲ್ಲ, ಇಲ್ಲ ಇಲ್ಲಿ ತಂದಿಲ್ಲ, ಇಲ್ಲ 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 ಇಲ್ಲಿ ತಂದಿಲ್ಲ ಸರ್. ನೀವು ಅದನ್ನ ನನಗದು ಆ ರೀತಿಯಾದಂಥ ಒಂದು ಯೋಚನೆ ಬರಲಿಲ್ಲ.
ಇಲ್ಲ ಇಲ್ಲ.
ಇರ್ಲಿ.
ನಿಮ್ಮ ಕರೆಗೆ ಹೋಗೊಟ್ಟು ನಾನು ಹಂಗೆ ಮತ್ತೆ ಮೊನ್ನೆನೇ ಹೇಳಿದ್ರಿ, ಎರಡು ದಿನ ನನಗೆ ಟೈಮ್ ಕೊಟ್ಟಿದ್ರಿ, ನಮಗೆ ಬರೋಕ್ಕಾಗಿರ್ಲಿಲ್ಲ.
<laughs>
ಹೀಗಾಗಿ ಇವತ್ತು ನಾನು ಬಿಟ್ಟದ್ ಬಿಟ್ಟು ತಮ್ಮ ಒಂದು ಇದಕ್ಕೆ ನಾನು ಬಂದಿದ್ದೀನಿ ಸರ್.
ಇರ್ಲಿ. ಈ ತಾವು ಕವನ ವಾಚನ ವಾಚನ ಮಾಡಲು ಇಚ್ಛಿಸಿರುವ ಕವಿತೆಯ ಶೀರ್ಷಿಕೆ ಯಾವುದು?
ಹ್ಮ್ ಉಸಿರಾಗಲಿ ಕನ್ನಡ.
ಉಸಿರಾಗಲಿ ಕನ್ನಡ.
Yes sir.
ಅದು ಭಾವಾರ್ಥ ಹೇಳಿ ಹೇಗೆ ಹುಟ್ಟಿತದಂತ?
ನಾನು ಸರ್, ಈಗ ನಮ್ಮ ಉಸಿರು ಅಂದ್ರೆ ಜೀವ, ಆ ಕನ್ನಡವೇ ನಮ್ಮ ಜೀವ ಆಗ್ಲಿ, ಕನ್ನಡವೇ ನಮ್ಮ ಉಸಿರಾಗ್ಲಿ, ನಮ್ಮ ರಕ್ತದ ಕಣ ಕಣದಲ್ಲೂ ಕೂಡ ಕನ್ನಡ ಹರಿದಾಡ್ಲಿ, ಜೀವದ ನಮ್ಮ ಒಂದು ಜೀವಕೋಶಗಳಲ್ಲೂ ಕೂಡ ಕನ್ನಡ ಸಂಚಲನ ಆಗ್ಲಿ ಅನ್ನೋದೇ ನನ್ನ ಉದ್ದೇಶ.
ಹ್ಮ್ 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 ಉದ್ದೇಶ.
ಆ ಕವನವನ್ನು ಓದಿ ಕನಿಷ್ಠ ಒಂದು ಹತ್ತಾರು ಜನ ಕನ್ನಡದ ಬಗ್ಗೆ ಓ ಇಷ್ಟೊಂದು ಅಭಿಮಾನ ಇಟ್ಟು ಬರೆದಿದ್ದಾರೆ ಇವರು, ಅದರ ಒಂದು ಅರ್ಧದಷ್ಟು ಗಿರ್ಧದಷ್ಟು ಕನ್ನಡದ ಅಭಿಮಾನವನ್ನ ನಾನು ಓದಿ ನನ್ನಲ್ಲಿ ಅಳವಡಿಸ್ಕೊಂಡ್ರೆ ಸಾಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಒಂದು ಕವನ ಬರ್ ಎಸ್
ಹ್ಮ್ ಮೂಡ್ಲಿ ರಚನೆ ಮಾಡಿದಂಥ ಕವಿತೆ. ಆ ಕವಿತೆಯನ್ನು ವಾಚಿಸ್ರಿ.
ಓಕೆ ಸರ್. ಈ ಒಂದು ನನ್ನ ಕವನದ ಶೀರ್ಷಿಕೆ ಉಸಿರಾಗಲಿ ಕನ್ನಡ. ಕನ್ನಡ ಕನ್ನಡವೆಂಬ ಜೇನಿನಂತಹ ಸವಿನುಡಿ ಆಗಲಿ ಇದುವೇ ನಮ್ಮ ಜನಜೀವನದ ನಾಡಿ. ಕನ್ನಡ ಕನ್ನಡವೆಂಬ ಜೇನಿನಂತಹ ಸವಿನುಡಿ ಆಗಲಿ ಇದುವೇ ನಮ್ಮ ಜನಜೀವನದ ನಾಡಿ. ಕನ್ನಡದ ಉಳಿವಿಗಾಗಿ ಹೋರಾಡಿ ಸೆಣಸಾಡಿ ಕನ್ನಡಾಂಬೆಯ ಕೀರ್ತಿ ಬೆಳಗುವಂತೆ ಮಾಡಿ, ಕನ್ನಡಾಂಬೆಯ ಕೀರ್ತಿ ಬೆಳಗುವಂತೆ ಮಾಡಿ. ಹೋರಾಡೋಣ ಬನ್ನಿ ಎಲ್ಲರೂ ಒಗ್ಗೂಡಿ, ಹೋರಾಡೋಣ ಬನ್ನಿ ಎಲ್ಲರೂ ಒಗ್ಗೂಡಿ. ವಿಶ್ವದ ಶ್ರೀಮಂತ ಭಾಷೆಯ ನೆಲಬೀಡು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕರುನಾಡು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕರುನಾಡು. ಕನ್ನಡ ಭಾಷೆಯನ್ನು ನೀನಿಲ್ಲಿ ಆಡು, ಇಲ್ಲದಿದ್ದರೆ ನಿನಗಾದೀತು ದುರಂತಮಯ ಕೇಡು. ಕನ್ನಡಕ್ಕಾಗಿಯೇ ನಿನ್ನ ಪ್ರಾಣವ ಮುಡಿಪಾಗಿಡು, ಕನ್ನಡ ಕನ್ನಡವೆಂದೇ ನೀ ಪ್ರತಿ ಬಾರಿಯೂ ಇಲ್ಲಿ ಉಸಿರಾಡು, ಕನ್ನಡ ಕನ್ನಡವೆಂದೇ ನೀ ಪ್ರತಿ ಬಾರಿಯೂ ಇಲ್ಲಿ ಉಸಿರಾಡು. ಧನ್ಯವಾದಗಳು.
ಚೆಂದ. ಉಸಿರಾಗಲಿ ಕನ್ನಡ, ಚೆನ್ನಾಗಿದೆ ಸರ್.
ಓಕೆ ಸರ್,
ಸರ್, ತಾವು ನಮ್ಮ ಕಾವ್ಯ ಭಾನು ವೇದಿಕೆಗೆ ಆಗಮಿಸಿ ತಮ್ಮ ಕವಿತೆ ಹೇಗೆ ಹುಟ್ಟಿತು, ಎಷ್ಟು ಕವಿತೆಗಳನ್ನು ರಚಿಸಿದ್ರಿ ಅನ್ನೋದು ಕುರಿತು ತಾವು ತಮ್ಮ ಅಭಿಪ್ರಾಯ ಮಂಡಿಸಿದ್ರಿ. ಜೊತೆಗೆ ಒಂದು ಉತ್ತಮವಾದ ಕವಿತೆಯನ್ನು ವಾಚಿಸಿದ್ರಿ. ನಮಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಈ ನಮ್ಮ ವೇದಿಕೆಯ ವತಿಯಿಂದ ಈ ಕೃತಿಯ ಒಂದು ಕಿರುಕಾಣಿಕೆ.
Okay sir, thank you sir. ಪುಸ್ತಕವನ್ನು ಕಾಣಿಕೆಗೆ ಕೊಡ್ತಿರೋದು ನಿಜಕ್ಕೂ ಹೆಮ್ಮೆಯ ವಿಷಯ ಅದು.
ಓದುವ ಸಂತತಿ ಬೆಳೆಯಲಿ ಅನ್ನೋದು ನಮ್ಮ ಉದ್ದೇಶ.
ಎಸ್ ಸರ್, ಎಸ್ ಸರ್, ಬಹಳಷ್ಟು ಹೆಮ್ಮೆಯ ವಿಷಯ ಇದು, ಒಳ್ಳೆಯ ಬೆಳವಣಿಗೆ. Okay sir.
ವೀಕ್ಷಕರೇ, ಮುಂದಿನ ಭಾನುವಾರ ಕಾವ್ಯ ಭಾನು ವೇದಿಕೆಗೆ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.